ಮುಖ್ಯಮಂತ್ರಿ ಬದಲಾವಣೆ ವಿಷಯದಲ್ಲಿ ಸಿದ್ದರಾಮಯ್ಯ ಅವರು ಶಕ್ತಿ ಪ್ರದರ್ಶನ ಮಾಡುವ ಅವಶ್ಯಕತೆ ಇಲ್ಲ, ಅವರು ಅಷ್ಟು ಅಶಕ್ತರಲ್ಲ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು.
ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಎಲ್ಲರಿಗೂ ಪ್ರತ್ಯೇಕ ಕಾರ್ಯಕ್ರಮಗಳಿರುತ್ತವೆ. ಹೀಗಾಗಿ ಡಿಕೆ ಶಿವಕುಮಾರ್ ಅವರು ಶಾಸಕರ ಸಭೆಗೆ ಬಂದಿಲ್ಲ. ಮುಖ್ಯಮಂತ್ರಿ ಅವರು ಶಾಸಕರೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ತಪ್ಪು ಹುಡುಕಬಾರದು. ಅವರಿಗೆ ಶಕ್ತಿ ಪ್ರದರ್ಶನ ಮಾಡುವ ಅಗತ್ಯವಿಲ್ಲ ಎಂದರು. ಓರ್ವ ಮುಖ್ಯಮಂತ್ರಿ ಇರುವಾಗ ಇನ್ನೋರ್ವ ಮುಖ್ಯಮಂತ್ರಿಯ ಮಾತೇ ಬರಲ್ಲ. ಕೆಲವರು ಅವರ ವೈಯಕ್ತಿಕ ನಿರ್ಧಾರ ತಿಳಿಸಿದ್ದಾರೆ. ಖರ್ಗೆ ಅವರಿಗೆ ಸಿಎಂ ಆಗುವ ಎಲ್ಲ ಅರ್ಹತೆ ಇದೆ. ಆದರೆ ನಾನು ಭವಿಷ್ಯ ನುಡಿಯಲು ಸಾಧ್ಯವಿಲ್ಲ ಎಂದು ಸಿಎಂ ಬದಲಾವಣೆ ಕುರಿತು ಮಾತನಾಡಿದರು. ಪಹಲ್ಗಾಮ್ ದಾಳಿಯ ವೈಫಲ್ಯವು ರಾಷ್ಟ್ರಮಟ್ಟದ ವಿಚಾರ. ಆದರೆ ಅದರ ಬಗ್ಗೆ ಪ್ರಧಾನಿ ಮೋದಿ ಅವರು ಮಾತನಾಡುವುದಿಲ್ಲ. ಪುಲ್ವಾಮಾ ದಾಳಿಯಾದಾಗಲೂ ಅವರದ್ದೇ ಸರ್ಕಾರವಿತ್ತು. ಅದರ ಬಗ್ಗೆಯೂ ಮಾತನಾಡಿಲ್ಲ. ಮೋದಿ ಅವರು ಯಾರಿಗೂ ಉತ್ತರ ಕೊಡಿಲ್ಲ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಪಹಲ್ಗಾಮ್ ವಿಷಯದಲ್ಲಿ ತಾನೇ ಶಾಂತಿ ಸ್ಥಾಪನೆ ಮಾಡಿದ್ದೇನೆ ಎಂದಿದ್ದಾರೆ. ಪಾಕಿಸ್ತಾನವು ಭಾರತದ 5 ಯುದ್ಧ ವಿಮಾನ ಹೊಡೆದಿದ್ದೇವೆ ಎಂದಿದ್ದಾರೆ. ವಿಶ್ವಗುರು ಎನ್ನುವವರು ಈ ಬಗ್ಗೆ ಉತ್ತರ ಕೊಡಬೇಕು. ಆದರೆ ಸರ್ವಾಧಿಕಾರಿ ಧೋರಣೆ ತೋರುತ್ತಿದ್ದಾರೆ. ಎಲ್ಲಾ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಹೀಗಾಗಿಯೇ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಕೇಂದ್ರ ಸರ್ಕಾರವು ಬರಗಾಲದ ಹಣ ನೀಡಿರಲಿಲ್ಲ. ಆದರೆ ಈ ಬಗ್ಗೆ ಯಾವ ಸಂಸದರು ಮಾತನಾಡಿಲ್ಲ ಎಂದರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನನ್ನ ವ್ಯಾಪ್ತಿಗೆ ಬರಲ್ಲ. ಈ ಬಗ್ಗೆ ವೈದ್ಯಕೀಯ ವಿಜ್ಞಾನಗಳ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರೊಂದಿಗೆ ಮಾತನಾಡುತ್ತೇವೆ. ಮಂಗನ ಕಾಯಿಲೆಗೆ ಸಿರಸಿಯಲ್ಲಿ ಲ್ಯಾಬ್ ತಯಾರಾಗಿದೆ. ಯಂತ್ರಗಳು ಬಂದಿವೆ. ಆದರೆ ತಾಂತ್ರಿಕ ಸಿಬ್ಬಂದಿ ಬೇಕು ಎಂದು ತಿಳಿಸಿದ್ದಾರೆ. ಸಭೆಯಲ್ಲಿ ನಿರ್ಧರಿಸುತ್ತೇವೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಅವ್ರದ್ದೇ ಪ್ರತ್ಯೇಕ ಪ್ರೋಗ್ರಾಮ್ಸ್ ಇರ್ತದೆ, DCM ಅವ್ರದ್ದು ಅವ್ರದ್ದು ಪ್ರತ್ಯೇಕ ಪ್ರೋಗ್ರಾಮ್ಸ್ ಇರ್ತದೆ. ಎಲ್ಲ ಪ್ರೋಗ್ರಾಮ್ಸ್ ಅವ್ರು ಇಬ್ಬರು ಒಟ್ಟಿಗೆ ಇರಬೇಕು ಅಂತ ಏನಲ್ಲ. CM ಅವರು ಶಾಸಕರನ್ನ ಕರೆದು 1 to 1 ಕೇಳ್ತಾರೆ. ಅದರಲ್ಲಿ ಸಮಸ್ಯೆ ಏನಿದೆ? CM ಅವರು ಎಲ್ಲ ಶಾಸಕರನ್ನ ಕರೆಸಿ ಏನಪ್ಪ ನಿಮ್ಮ ಜಿಲ್ಲೆಯಲ್ಲಿ ಏನಿದೆ, ಹೇಗೆ ನಡೀತಾ ಇದೆ, ಏನು ಸಮಸ್ಯೆಗಳಿದೆ ಕೇಳ್ತಾ ಇದ್ದಾರೆ. ಅದರಲ್ಲಿ ನೀವು ಪ್ರತಿಯೊಂದರಲ್ಲೂ ಕೂಡ ನೀವು ತಪ್ಪನ್ನು ಹುಡುಕಕ್ಕೆ ಹೋದರೆ ಅದರಿಂದ ಏನು ತಪ್ಪು ಇಲ್ಲ, ಏನೂ ಇಲ್ಲ. ಆ ವಿಷಯ ಬೇರೆ, ಆ ವಿಷಯ ಮುಗಿದ ಅಧ್ಯಾಯ ಇದು. ಆ ವಿಷಯ ಬೇರೆ, ಈ ವಿಷಯ ಬೇರೆ. CM ಅವರು ಈಗ ಕ್ಯಾಬಿನೆಟ್ ಮೀಟಿಂಗ್ ಕರೆದ್ರೆ CM ಇದ್ರೆ ಸಾಕ್ತಾನೆ, ಅಥವಾ CM ಅವರು ಚೀಫ್ ಮಿನಿಸ್ಟ್ರು MLAಗಳು ಕರೆದು ಕೂತ್ ಮಾತಾಡಿದಾಗ ನೀವು ಅದನ್ನು ಸ್ವಾಗತ ಮಾಡಬೇಕು. ಯಾಕೆ ಶಕ್ತಿ ಪ್ರದರ್ಶನ? ಇದು ಜಿಲ್ಲಾ ಸಮಸ್ಯೆಗಳು ರಿವ್ಯೂ ಮಾಡೋದಕ್ಕೆ ಅವ್ರು ಕರೀತಾ ಇದ್ದಾರೆ, ಏನಿದೆ ಅಂತ ಕೇಳ್ಕೊಳ್ತಾ ಇದ್ದಾರೆ. ಶಕ್ತಿ ಪ್ರದರ್ಶನ ಅಂತ ಏನಿದೆ? CM ಅವರು ಸಿದ್ದರಾಮಯ್ಯ ಅವರಿಗೆ ಶಕ್ತಿ ಪ್ರದರ್ಶನ ಮಾಡೋದು ಅವಶ್ಯಕತೆನೇ ಇಲ್ಲ. ಎಲ್ಲೋದ್ರೂ ಕೂಡ ಶಕ್ತಿ ಅದ್ರ ಪಾಡ್ಗೆ ಅದು ನಮಗೆ ಎದ್ದು ಕಾಣ್ತದೆ, ಆಯಿತಾ? ಶಕ್ತಿ ಪ್ರದರ್ಶನ ಮಾಡುವಂಥ ಅಶಕ್ತರು ಸಿದ್ದರಾಮಯ್ಯ ಅವರಲ್ಲ. ಓಕೆ, 100ಕ್ಕೆ 100 ಎಲ್ಲ ಡೆವಲಪ್ಮೆಂಟ್ ಮಾಡೋಕ್ಕಾಗೋಗುತ್ತೆ ಅಂತ ಹೇಳೋಕ್ಕಾಗ್ತದ? ಆಗೋದಿಲ್ಲ. ಡೆವಲಪ್ಮೆಂಟ್ ಅದು ಶಾಶ್ವತ, ನಿರಂತರ, ಅದು ಆಗ್ತಾನೇ ಇರಬೇಕು. ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ವಿಷಯಗಳೆಲ್ಲ ಬರ್ತಾ ಇರ್ತದೆ. ಸೊ ಅದರ ಅನುಸಾರ ಆಗ್ತಾನೆ ಇರ್ತದೆ. ಅವರು ಅವ್ರ ವೈಯಕ್ತಿಕ ಪೊಲಿಟಿಕಲ್ ಜೀವನದ ಬಗ್ಗೆ ಹೇಳಿದ್ದಾರೆ ಅಲ್ವಾ? ಪಾಪ ಅವರು ಖಂಡಿತವಾಗಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಸಾಹೇಬರು. ಅವ್ರಿಗೊಂದು ಅವಕಾಶಗಳು ಬಂತು, ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ಆಗಲಿಲ್ಲ.
ಅದು ಒಂದ್ಸಲ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲಿಲ್ಲ ಅವರೇ ಅಧ್ಯಕ್ಷರಾಗಿದ್ದಾಗ. ಹತ್ತಿರ ಬಂದು ಸ್ವಲ್ಪ ಇದರಲ್ಲಿ ಆವಾಗ ಸಮ್ಮಿಶ್ರ ಸರ್ಕಾರ ಆಗೋಯ್ತು, BJP JDS. ಆವಾಗಲೂ ಅವಕಾಶ ಇತ್ತು ಅವ್ರಿಗೆ. ಏನಾಗ್ತದೆ ಅದು ಅವ್ರಿಗೆ ಖಂಡಿತವಾಗಿ ಒಬ್ಬ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಇವತ್ತು ಖರ್ಗೆ ಸಾಹೇಬರಿಗಿದೆ. ಅನುಭವ, ಆಡಳಿತದ ಒಂದು ಇದು ನಡೆಸುವಂಥ ಪ್ರಬುದ್ಧತೆ ಎಲ್ಲ ಇದೆ. CM ಆಗುವಂಥ ಎಲ್ಲ ಕ್ವಾಲಿಟೀಸ್ ಖರ್ಗೆ ಸಾಹೇಬ್ರಲ್ಲಿದೆ.
ಒಂದೆರಡು ಆದ್ರೆ
ಅವ್ರು ಹೇಳ್ಕೊಂಡಿದ್ದಾರೆ. ಇದುವರೆಗೂ ಉತ್ತರ ಕೊಟ್ಟಿಲ್ಲ ಅವರು.
ಅದನ್ನ
ಇದುವರೆಗೂ ಕೂಡ ಸ್ಪಷ್ಟವಾಗಿ ಇದು ನಡೆದಿಲ್ಲ ಅಂತ ಹೇಳಿಲ್ಲ. ಹೇಳಬೇಕು, ಇಲ್ಲ ನಡೆದಿಲ್ಲ ಅಂತ ಹೇಳಿ, ಅದು ನಡೆದಿದೆ ಅಂತಂದ್ರೂ ಹೇಳಬೇಕು. ಅದು ಎಷ್ಟು ವಿಮಾನಗಳು ನಮ್ಮದು ಆ ಒಂದು ಯುದ್ಧದಲ್ಲಿ ಇದಾಯಿತು, ಏನು ನಾಶ ಆಯಿತು ಅಂತ ಹೇಳಬೇಕು. ನಿಜಾಂಶ ಹೇಳಿ ನಮಗಷ್ಟೇ. ನೋಡಿ, ನಮ್ಮ ದೇಶ, ನಾವೆಲ್ಲ ದೇಶದ ವಿಷಯ ಬಂದಾಗ ನಾವೆಲ್ಲ ಒಂದೇನೆ. ಆದರೆ ಸತ್ಯವನ್ನು ಮರೆಮಾಚಬಾರ್ದು. ಚರ್ಚೆ, ಮುಕ್ತ ಚರ್ಚೆ ಅವಕಾಶ ಮಾಡಿಕೊಡ್ಬೇಕು. ಇದೆಲ್ಲ ಕೂಡ ಯಾವ ವಿಷಯ ಇವರಿಗೆ ವಿರುದ್ಧವಾಗಿ ಬರುವಂಥ ವಿಷಯಗಳ ಬಗ್ಗೆ ಚರ್ಚೆನೇ ಆಗಬಾರ್ದು. ಇವ್ರು ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೋಬೇಕು ನಾವು. ಇವ್ರನ್ನ ಹೊಗಳ್ತಾ ಇರಬೇಕು, ಇವ್ರನ್ನ ಹೊಗಳ್ತಾ ಇರಬೇಕು. ಅಮಿತ್ ಶಾ ಭಾಳ ದೊಡ್ಡ ಮನುಷ್ಯ, ಮೋದಿ ಒಬ್ಬ ಅತ್ಯಂತ ವಿಶ್ವಗುರು, ಇಷ್ಟು ಹೇಳ್ತಾ ಇರಬೇಕು. ಅಲ್ಲಿ ಸುತ್ತಮುತ್ತ ಚೈನಾ, ಪಾಕಿಸ್ತಾನ, ಅಮೆರಿಕ ಎಲ್ಲರೂ ಕೂಡ ನಮ್ಮ ಪರವಾಗಿ ಯಾರು ನಿಲ್ತಾ ಇಲ್ಲ. ಯಾವ ವಿಶ್ವಗುರು ಇವರು? ವಿಶ್ವಗುರು ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಪರವಾಗಿ ನಿಲ್ಲಬೇಕು. ಅಲ್ಲಿ ಅಮೆರಿಕ ಮತ್ತು ಪಾಕಿಸ್ತಾನ ಪ್ರಧಾನ ರಾಷ್ಟ್ರಪತಿ ಇಬ್ಬರು ಪ್ರತಿಯೊಂದು ಸಲ ಎಲ್ಲ ಥರಲ್ಲೂ ಕೂಡ ಅವ್ರ ಜೊತೆಲೇ ಇದ್ದಾರೆ. ಇದೆಲ್ಲ ಆದಮೇಲೂ ಕೂಡ ವಿಶ್ವಗುರು ಅಂದರೆ ಏನು? ಸೊ ಇವ್ರಿಗೆ ಈ ಥರ ಆಗೋಗಿದೆ, ಏನು ಮಾಡೋದು ನಾವು?
Canara Plus News, Karwar.